ಇಂದಿನ ಯುವ ಪೀಳಿಗೆಯಲ್ಲಿ ಮಾನವೀಯತೆಯ ಕೊರತೆ ಹೆಚ್ಚಾಗುತ್ತಿದ್ದು, ಹೆತ್ತವರು ಮತ್ತು ವೃದ್ಧರ ಮೇಲಿನ ಗೌರವ ಕಡಿಮೆಯಾಗಿ ಅವರನ್ನು ವೃದ್ಧಾಶ್ರಮಗಳಿಗೆ ದೂಡುವ ಅಥವಾ ಒಂಟಿಯಾಗಿ ಎಲ್ಲೆಂದರಲ್ಲಿ ಬಿಟ್ಟು ಹೋಗುವ ಪ್ರವೃತ್ತಿ ಕಂಡುಬರುತ್ತಿದೆ ಎಂದು ದ್ರಾಕ್ಷಾಯಣಿ ಮಾಲಿ ಪಾಟೀಲ್ ಅವರು ಕಳವಳ ವ್ಯಕ್ತಪಡಿಸಿದರು. ಅವರು ಸಿಂಧನೂರಿನ ಪುನೀತ್ ಪುಣ್ಯಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ವೃದ್ಧಾಶ್ರಮದಲ್ಲಿ ವೀಣಾಶ್ರೀ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮತ್ತು ವಿದ್ಯಾಶ್ರೀ ಬಿಎಂಪಿ ಶಾಲೆ ಗೋಮರ್ಸಿ ಸಂಯೋಗದಲ್ಲಿ ಹಮ್ಮಿಕೊಂಡ ಅನಾಥ ವೃದ್ಧರ ಅಳಿಲು ಸೇವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಕ್ಕಳಲ್ಲಿ ಹಿರಿಯರ ಬಗ್ಗೆ ಗೌರವ ಮತ್ತು ಗೌರವದ ಮನೋಭಾವ ಬೆಳೆಸುವುದು ತುಂಬಾ ಅಗತ್ಯವಾಗಿದೆ ಎಂದ ಅವರು, ಶಿಕ್ಷಣದ ವ್ಯವಸ್ಥೆಯಲ್ಲಿಯೇ ಬದಲಾವಣೆಗಳನ್ನು ತಂದು ಹಿರಿಯರ ಮತ್ತು ವೃದ್ಧರ ಬಗ್ಗೆ ಗೌರವ ಮನೋಭಾವನೆ ಬೆಳೆಸುವುದು ನಮ್ಮ ಸಮಾಜದ ಭವಿಷ್ಯಕ್ಕೆ ತುಂಬಾ ಅಗತ್ಯವಾಗಿದೆ. ಈಗಾಗಲೇ ತಮ್ಮ ಸಂಸ್ಥೆಯು ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳ ಮೂಲಕ ಈ ಮೌಲ್ಯಗಳನ್ನು ಕಲಿಸುತ್ತಿದೆ ಎಂದರು.
ಈ ತಾತ್ಸಾರ ಭಾವನೆ ಮೂಡಲು ಕಾರಣ ಮಾನವತೆಯ ಕೊರತೆ. ಮಾನವತೆಯ ಕೊರತೆ ಕುಸಿದು ಹೋಗ್ತಾ ಇರೋದ್ರಿಂದ ಇವತ್ತು ತಂದೆ ತಾಯಿಗೆ ಒಂದು ಗೌರವ ಇಲ್ಲ, ಗುರು ಹಿರಿಯರಿಗೆ ಒಂದು ಪೂಜ್ಯ ಭಾವನೆ ಇಲ್ಲ. ಹೀಗಾಗಿ ಇವು ಏನಾಗಿದಾವೆ, ತಾಯಿ ತಂದೆನ ಒಂದು ಬಸ್ ಸ್ಟ್ಯಾಂಡ್ನಲ್ಲೋ, ತಾತನವ್ರು ಹೇಳಿದ್ರು ಒಂದು ಬಸ್ ಸ್ಟ್ಯಾಂಡ್ನಲ್ಲೋ ಒಂದು ಚರಂಡಿಯಲ್ಲೋ ಎಲ್ಲ ತಾಯಿ ತಂದೆನ ಬಿಟ್ಟು ಹೋಗ್ತಾರ. ಹಂಗ ಆ ನಮ್ ಆ ತರ ಬಿಟ್ಟು ಹೋದಾಗ ತಾಯಿ ತಂದೆ ದಿಗ್ಭ್ರಮೆಗೊಂಡು ಏನಾಗ್ತಾರೆ, ಒಂದು ಮಾನಸಿಕವಾಗಿ ಜರ್ಜಿತರಾಗ್ತಾರೆ. ಅವ್ರು ಮಾನಸಿಕವಾಗಿ ಜರ್ಜ ಜರ್ಜಿತರಾದಾಗ ಅಂತ ಸಂದರ್ಭದಲ್ಲಿ ಹುಟ್ಟಿಕೊಂಡಿರೋದೇ ವೃದ್ಧಾಶ್ರಮಗಳು. ಅಂತ ಓದಂತ ವಿದ್ಯಾವಂತರೇ ಇವತ್ತು ತಾಯಿ ತಂದೆನ ಅನಾಥಾಶ್ರಮದಲ್ಲಿ ಬಿಡ್ತಾ ಇದ್ದಾರೆ. ಅದಕ್ಕೆ ಶಿಕ್ಷಣದಲ್ಲಿ ಏನಾಗ್ಬೇಕು ಅಂದ್ರೆ, ಇವತ್ತು ಶಿಕ್ಷಣದಲ್ಲಿ ಗುರು ಹಿರಿಯರ ಬಗ್ಗೆ ಆಯ್ತು, ತಂದೆ ತಾಯಿ ಬಗ್ಗೆ ಆಯ್ತು, ಅದು ಮೊದಲು ಶಿಕ್ಷಣದಲ್ಲಿ ನಡಿಬೇಕು ಅಂತ ನಾನು.
ಈ ಸಂದರ್ಭದಲ್ಲಿ ವೀಣಾಶ್ರೀ ಶೈಕ್ಷಣಿಕ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಂಸ್ಥಾಪಕ ಬಸವನಗೌಡ ಮಾಲಿ ಪಾಟೀಲ್, ವೀರಶೈವ ಮಹಾಸಭಾಧ್ಯಕ್ಷರಾದ ಪಾರ್ವತಿ ಮಲ್ಲನಗೌಡ, ಬಸವರಾಜ್ ಪೊಲೀಸ್ ಪಾಟೀಲ್, ಮಲ್ಲನಗೌಡ ಮಾವಿನಮಡಗು, ಡಾಕ್ಟರ್ ಮಾಳಪ್ಪ, ಯಮನಪ್ಪ ಪವಾರ್, ಪ್ರದೀಪ್ ಪೂಜಾರ್, ಪುನೀತ್ ವೃದ್ಧಾಶ್ರಮದ ಸಂಸ್ಥಾಪಕ ಪಂಪಯ್ಯ ಸ್ವಾಮಿ ಸೇರಿದಂತೆ ಶಾಲೆಯ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಇದ್ದರು.